ತುಂಬ ಜನ ಈ ಟೆಂತ್ ಓದಿರೋರು first P U second P U C ಫ್ರೆಂಡ್ಸಿಂದ ಹಾಳಾಗಿದ್ದಾರೆ ಅಂದರೆ ಅಲ್ಲಿ ಎಂಟನೇ ಮನೆ ನಡೀತಾ ಇರುತ್ತೆ. ಎಂಟು ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಕಳಿಸಿ, ಬೇರೆ ಊರಲ್ಲಿ ಎಷ್ಟೋ ಸಂಬಂಧಿಕರು ಇರ್ತಾರೆ, ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮಲ್ಲಿ ಇಟ್ಕೊಳ್ಳಿ, ನಾವೆಲ್ಲ ಫೆಸಿಲಿಟಿ ಕೊಡ್ತೀವಿ, ಅಲ್ಲಿರೋ ಸ್ಕೂಲ್ಗೆ ಸ್ವಲ್ಪ ಹಾಕಿ ಕಾಲೇಜಿಗೆ ಹೋಗಿ ಬರ್ತಾನೆ, ನಿಮ್ಮಲ್ಲೇ ಇಟ್ಕೊಳ್ಳಿ, ನಿಮ್ಮ ಹಸ್ತಲ್ಲೇ ಇಟ್ಕೊಳ್ಳಿ ಅಂದರೆ ಎಂಟು ಯಾವಾಗಲೂ ಕೂಡ ಇನ್ನೊಂದು ಮನೆಗೆ ಹೋದಾಗ ಅದು ಕಾಂಬಿನೇಷನ್ನು ಮ ಗ್ರಹಗಳು ಚೇಂಜ್ ಆಗಿಬಿಡ್ತವೆ, ಮೈಂಡೇ ಚೇಂಜ್ ಆಗಿಬಿಡುತ್ತೆ. ಇನ್ನೊಬ್ಬರ ಮನೇಲಿ ನಾವು ಕೂತಿದ್ದೀವಿ ಅಂದಾಗ ಸೈಲೆಂಟ್ ಆಗಿಬಿಡ್ತಾರೆ. ಅಲ್ಲಿ ರೌಡಿಸಮ್ ಆಗಲಿ ದೌರ್ಜನ್ಯ ಆಗಲಿ ಮಾಡೋದಿಲ್ಲ. ಇದು ಸಾಕಷ್ಟು ಜನಕ್ಕೆ ಅನುಭವದಿಂದ ಬಂದಿದೆ, ಅನುಭವದಿಂದ ಬಂದಿದೆ.
ಹ್ಮ್
ಸಾಕಷ್ಟು ಜನ ಈ ಎಂಟನೇ ಮನೆ ಬಂದಾಗ ಇನ್ನೊಬ್ಬರ ಮನೆ ಓದಲಿ ಅಂತ ಹೇಳಿದಾಗ ಪಾಸಿಟಿವ್ ಆಗ್ಬಿಟ್ಟಿದೆ ಬೈ ಡಿಫಾಲ್ಟ್. ಮೂರು ಹನ್ನೆರಡು ಬಂದಾಗ ಹಾಸ್ಟ್ಲಿಗೆ ಹಾಕಿದ್ದಾರೆ. ಈಗ ಇಲ್ಲಿ ಮನೇಲಿದ್ದಾಗ ಒಂದು ಐವತ್ತರವತ್ತು ತೆಗಿತಾ ಇದ್ದ, ಹಾಸ್ಟ್ಲಿಗೆ ಹೋದ್ಮೇಲೆ ಒಂದು ಎಪ್ಪತ್ತು ತೆಗಿತಾನೆ, ಎಂಬತ್ತು ತೆಗಿತಾನೆ, ಸಾಕಲ್ಲ. ಅದೇ ರೀತಿ ಆರನೇ ಮನೆ ಬಂದಾಗ ಅಯ್ಯೋ ಅವ್ನಿಗೇನು ಹೇಳ್ಬೇಡ, ಸುಮ್ಮನೆ ಅವ್ನಿಗೇನು ಬೇಕೋ ಕೊಡಿಸ್ಕೊಂಡು ಹೋಗು ಅಂತ ಹೇಳಿದಾಗ ಕೊಡಿಸಿದಾಗ ಚೆನ್ನಾಗಿ ಓದ್ತಾರಲ್ಲ, ಅದನ್ನೇ ಕಂಟಿನ್ಯೂ ಮಾಡಿ ಮಾಡುತ್ತೆ. ಅನುಭವದಿಂದ ಬಂದಾಗ ಟೈಮ್ ಆಗೋಗಿರುತ್ತೆ. ಯಾರು jyotishya ಶಾಸ್ತ್ರ ಕಲಿತಾರೆ ಅವರ ಮಕ್ಕಳನ್ನ ತುಂಬ ಚೆನ್ನಾಗಿ ಶೇಪ್ ಮಾಡ್ಬೋದು, ನಿಮ್ಗೆ ಗೊತ್ತಿಲ್ಲ. ತುಂಬ ಜನ ಇಲ್ಲಿ ಕಾಲ್ ಮಾಡ್ತಾರೆ, ವೇಸ್ಟ್ ಕಾಲ್ಗಳು. ನಾನು ವೇಸ್ಟ್ ಕಾಲೇ ಅಂತೀನಿ ಅವ್ರಿಗೆಲ್ಲ. ಅತ್ಲಾಗೆ ಪೂರ್ತಿನೂ ಕೇಳಲ್ಲ jyotishya, ಕನ್ಸಲ್ಟೇಷನು ತಗೊಳ್ಳಲ್ಲ, ಕಲಿಯೋದು ಇಲ್ಲ. ಅಂತರ್ಪಿಚಾಚಿಗಳು ಅಂದರೆ ಕಾಲರ್ಸೆ. ನಾನು ನೋಡಿದ್ದೀನಿ. ಇಲ್ಲಿ ಕಾಲ್ ಮಾಡ್ತಾರಾ, ವಾಪಸ್ ಕಾಲ್ ಮಾಡಿ ನೀವು ಕಲ್ತ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಕನ್ವಿನ್ಸ್ ಮಾಡಿದ್ರೆ, ನಾವು ಕಾಲೇ ಮಾಡಿಲ್ಲ ಚಾನಲ್ಗೆ, ಚಾನಲ್ಗೆ ಕಾಲ್ ಮಾಡಿಲ್ಲ ಅಂತಾರೆ ಅರ್ಧಕ್ಕರ್ಧ ಜನ. ಎಷ್ಟು ಸುಳ್ಳು ಹೇಳ್ತಿರೋ, ಜ್ಯೋತಿಷ್ಯದಲ್ಲಿ ಸುಳ್ಳು ಬೇರೆ ಹೇಳ್ತೀರಿ ನಿಮ್ಗಳೆಲ್ಲ. ಹಾಂ, ನಮ್ಮ ಟೆಲಿಕಾಲರ್ಸ್ ಕಾಲ್ ಮಾಡಿದ್ರೆ, ಕಾಲ್ ಮಾಡಿದ್ರಲ್ಲ ಏನಾರು ಸಜೆಷನ್ ಬೇಕಾ ಗುರೂಜಿ, ಏನೋ ಒಂದು ತ ಇದು ಮಾಡಿದ್ರು ಅದು ಮಾಡ್ತಾಯಿದ್ದೀರಾ, ಆ ಥರ ಒಂದು ಸಾಂತ್ವನ ಕೇಳಕ್ಕೆ ಕೇಳಿದ್ರೆ ಕಾಲೇ ಮಾಡಿಲ್ಲ.
ಹ್ಮ್
ಗ್ರಹಗಳ ಮೇಲೆ ಸುಳ್ಳು. ಇನ್ನು ಎಲ್ಲಿಂದ ನಿಮ್ಮ ಮಕ್ಕಳು ಒಳ್ಳೇದಾಗತ್ತೆ, ನಿಮ್ಮ ಗಂಡಂಗೆ ಒಳ್ಳೇದಾಗತ್ತೆ, ನಿಮ್ಗೆ ಒಳ್ಳೇದಾಗತ್ತೆ? ಅಲ್ಲ, ನಾನು ಯೋಚನೆ ಮಾಡೋದು ಇಷ್ಟಪಟ್ಟು ಕಾಲ್ ಮಾಡಿರ್ತಾರೆ, ನಾವು ಒಂದು ವಿಚಾರಕ್ಕೆ ಕಾಲ್ ಮಾಡಿರ್ತೀವಿ, ಅ ಅ ಅ ಅಂತಾರಲ್ಲಿ ಬರೀ ಬೋಳ ನಾಯಿಗಳೇ.
ಹ್ಮ್
ಅದಕ್ಕೆ ಪರಿಹಾರ ನಿಮ್ಗಳಿಗೆ ಯಾಕಾಗಲ್ಲ ಅಂದರೆ, ನಂಬಿ ಫ್ರೀ ಕಾಲ್ ಇಲ್ಲಿ ತಗೋತೀರಾ, ನಂಬಿಕೆಯಿಂದ ನಾವು ಮಾಡ್ತೀವಿ. ಏನಾರು ಸರೋಯ್ತಾ ನಿಮಗೆ ತುಂಬ ಕಷ್ಟ ಇದ್ದರೆ ಕನ್ಸಲ್ಟೇಷನ್ ತಗೊಳ್ಳಿ, ಇಲ್ವಾ ನಮ್ಮ ಹತ್ರ ಟ್ರೈನ್ಡ್ ಪಂಡಿತರು ಇರ್ತಾರೆ. ತುಂಬ ಕಷ್ಟ ಇರೋರಿಗೆ ಐನೂರು ರೂಪಾಯಿಗೆ ನಾವೇ ಜಾತಕ ಹೇಳ್ತೀವಿ. ನಾವಲ್ಲಿ ಐನೂರ ಇಪ್ಪತ್ತೆಂಟು ರೂಪಾಯಿಗೆ ಪರಿಪೂರ್ಣ ಜಾತಕ ಹೇಳ್ತೀವಿ. ನಮ್ಮ ಟ್ರೈನಿಂಗ್ ಇರುತ್ತೆ, ಅದನ್ನು ಕೇಳಕ್ಕೆ ಮಾಡಿರ್ತೀವಿ. ಎಲ್ಲೋ ಒಂಥರ ನಿಮ್ಮ ಗ್ರಹಗತಿಗಳೇ ಸರಿ ಇರಲ್ಲ. ಯಾವಾಗಲೂ ಕೂಡ ನಿಮಗೆ ಕರೆ ಬರ್ತಾ ಇದೆ ಅಂದರೆ ಆಪರ್ಚುನಿಟಿ ಬರ್ತಾ ಇದೆ ಅಂತ ಅರ್ಥ. ಇದನ್ನು ಇಗ್ನೋರ್ ಮಾಡಿಬಿಡಿ. ತುಂಬ ಜನ ಕಾಲ್ಸ್ ಎತ್ತಲ್ಲ,
ಹ್ಮ್
ನಾನು ನೋಡಿದ್ದೀನಿ, ತುಂಬ ಜನ ಕಾಲ್ಸ್ ಎತ್ತಲ್ಲ, ಯಾರ್ದೋ ಆ ಅಂತಾರೆ. ಮಿಸ್ ಮಾಡ್ಕೋಬಾರ್ದು, ಎತ್ತಿ ಸಮಾಧಾನದಿಂದ ಕೇಳಿ, ಯಾವ ವಿಚಾರ ಅಂತ ಕೇಳಿ. ಇದ್ರದ್ದು ಹೇಳ್ತಾ ಇಲ್ಲ, ಲೈಫಲ್ಲಿ ಹೇಳ್ತಾ ಇರೋದು ನಾನು.
ಹಾ
ಧೈರ್ಯದಿಂದ ಮಾಡಿ. ಅದರಲ್ಲಷ್ಟು ಇನ್ಶೂರೆನ್ಸ್ ಕಾಲ್ಗಳು ಬರ್ತವೆ, ಅದರಲ್ಲೊಂದಷ್ಟು ಇತ್ತಗಳಿ ಅತ್ತಗಳಿ ಅಂತ ಬರ್ತದೆ, ಅದು ಬಂದೇ ಬರ್ತದೆ, ಅದು ಕಾಮನ್. ಅದು ಇವಾಗ ಮಾರ್ಕೆಟಿಂಗ್ ಎಲ್ಲ ಬಂದಿದೆ. ಬಟ್ ಆದರೆ ಆಪರ್ಚುನಿಟೀಸ್ ತುಂಬ ಬಂದವರು ಮಿಸ್ ಮಾಡ್ಕೊಂಡಿದ್ದಾರೆ. ಫೋನ್ ಎತ್ತದಲ್ಲೇ ಭಾಳಷ್ಟು ಜನ ಆಪರ್ಚುನಿಟೀಸ್ ಮಿಸ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಒಂದೊಂದು ಟೈಮಲ್ಲಿ ಬರುತ್ತದು. ನಮ್ಮದು ನಿಮ್ಮ ಕಾಲ್ ಬಂದಾಗ ನಿಮ್ಮ ಟೈಮ್ ಚೆನ್ನಾಗಿದೆ ಅಂತ ಅರ್ಥ, ಅದಕ್ಕೂ ಕಾಲು ಎತ್ತಲ್ಲ ನೀವು. ಇಲ್ಲಿ ನಾವು ಕಾಲು ಎತ್ತೀವಿ ನಿಮ್ಮದು. <laughs>
ಕಾಲ್ ಎತ್ತಿ ಮಾತಾಡಿ ಹೇಳ್ತೀವಿ.
ಸೊ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇವಿಷ್ಟು ಕೂಡ ನೆಗೆಟಿವ್ ಹೌಸಸ್.